ಜೋರಾದ ಚಪ್ಪಾಳೆ ಬರಬೇಕು. ಮತ್ತೊಮ್ಮೆ ತಮ್ಮೆಲ್ಲರ ಜೋರಾದ ಚಪ್ಪಾಳೆಯ ನಿರೀಕ್ಷೆಯಲ್ಲಿ ಧನ್ಯವಾದಗಳು. ನಮ್ಮ ಇನ್ನೋರ್ವ ಯುವ ಅತಿಥಿ ವರದಾನ್ ಕೋಸ್ಗಿ ಅವರು ಒಂದೆರಡು ಮಾತಾಡ್ಬೇಕಂತ ಹೇಳಿ ರಿಕ್ವೆಸ್ಟ್ ಮಾಡ್ತೀನಿ.
ಏನ್ ಮಾಡ್ಬೇಕು ಹೇಳಿ?
ಜೋರಾದ ಚಪ್ಪಾಳೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವರ್ದಾನ್. ನಾನು ಬೆಳಗಾಮಲ್ಲಿ ಫಸ್ಟ್ PUC ಇವಾಗ ಮುಗೀತು ನಂದು, ರಜೆಗಳು ನಡೀತಾ ಇದೆ. <laughs> ಸೊ ಇವತ್ತು ನಮಗೆ ಕರೆದಿದ್ದಕ್ಕೆ ನನಗೆ ತುಂಬ ಖುಷಿ ಆಗ್ತಾ ಇದೆ. ಇದು ನನ್ನ ಮೊದಲೇ ಸರಿ ಹಿಂಗೆ ಸ್ಟೇಜ್ ಮೇಲೆ ಬಂದು ಮಾತಾಡ್ತಾ ಇರೋದು, ಯಾವತ್ತೂ ಬಂದಿಲ್ಲ.
ಬೆಳ್ಳಿ ಚುಕ್ಕಿ ಜೋರಾಗಿ ಹೇಳ್ರಿ.
<laughs>
ಈ ಮೇಲೊಂದು ಬೆಳ್ಳಿ ಚುಕ್ಕಿ. Thank you, Vardhan.
Thank you. ಇವತ್ತು ತಾತನ ಬಗ್ಗೆ ಹೇಳ್ಬೇಕಂದ್ರೆ ತುಂಬಾ ಹೇಳ್ಬೇಕು. ನಾನು ಹುಟ್ಟಿದಾಗ ಅವ್ರು ಆ್ಯಕ್ಚುಲಿ ಇರಲಿಲ್ಲ. ನಮ್ಮ ಮಮ್ಮಿ ಮದುವೆ ಅವರು ತೀರ್ಕೊಂಡ ಮೇಲಾಗಿತ್ತು. ಅವ್ರು ಆ್ಯಕ್ಚುಲಿ ಆಸೆ ಇತ್ತಂತೆ ಮಮ್ಮಿ ಮದುವೆ ಆಗಿ ಒಂದು ಮೊಮ್ಮಗುನ ನೋಡ್ಬೇಕಂತ, ಆದ್ರೆ ಅದಾಗ್ಲಿಲ್ಲ. ಆದ್ರೆ ಅದ್ ನಂತರ ಮಮ್ಮಿ ಮದುವೆ ಆಗಿ ನಾನು ಹುಟ್ಟಿದ್ದು. ಸೊ ಹೇಳ್ಬೇಕು, ಬಟ್ ಆದ್ರೆ ತಾತಂದು ಹೇಳ್ಬೇಕಂದ್ರೆ ನನಗೆ ಒಂಥರ ಇನ್ಸ್ಪಿರೇಷನ್ ಅವರು ಮೊದ್ಲಿಂದಾನು. ನಾನು ಸಣ್ಣವನಿರ್ಬೇಕಾದಾಗಿಂದ ಪ್ರತಿ ಎವ್ರಿ ಟೈಮ್ ಯಾವಾಗಲೂ ಬೆಂಗಳೂರು ಹೋದಾಗ ನಾನು ನಮ್ಮ ಅಜ್ಜಿ ಕಡೆ ದಿನ ರಾತ್ರಿ ಅವ್ರಿಗೆ ಹೇಳ್ತಾ ಇದ್ದೆ, ನನಗೆ ಒಂದು ಸ್ಟೋರಿ ಹೇಳಿ ತಾತಂದು, ದಿನ ಒಂದು ಸ್ಟೋರಿ ಹೇಳಿ ಅಂತ ಎವ್ರಿ ರಾತ್ರಿ ಅವ್ರಿಗೆ ಕಾಡಿಸ್ತಾ ಇದ್ದೆ. ಆದ್ರೆ ಅವರು ಪ್ರೀತಿಯಾಗಿ ಹೇಳ್ತಾ ಇದ್ರು ನನಗೆ ರಾತ್ರಿ ಯಾವಾಗಲೂ. ಅವ್ರು ತುಂಬಾ ಇಷ್ಟವಾದ ಚಿತ್ರ ಅಂದ್ರೆ ನನಗೆ ಮಯೂರ. ಇವಾಗ ಮೊನ್ನೆನೂ ಅವ್ರು ಹುಟ್ಟಿದಬ್ಬ ದಿವಸನೂ ಅಲ್ಲಿ ಮನೆಯಲ್ಲಿ ಮಯೂರ ಚಿತ್ರನ ನೋಡ್ತಾ ಇದ್ದೆ. ಒಂಥರ ಇವಾಗ್ಲೂ ಈ ಜನ್ರೇಷನ್ ನಾವು ಮೊದ್ಲಿಂದಾನು, ಅಂದ್ರೆ ನಮ್ಮ ಜನ್ರೇಷನ್ ಅಲ್ಲಿ ಯಾರು ಹಳೆ ಕಾಲದ ಹಾಡುಗಳು ಕೇಳೋದು ತುಂಬಾ ಕಡಿಮೆ. ಆದ್ರೆ ನಾನು ಅವ್ರ ಹಾಡನ್ನ ದಿನ ಕೇಳ್ತೀನಿ. ಅವ್ರ ಹಾಡಂದ್ರೆ ನಾನು ಯಾವತ್ತೂ ಹಾಡಿಲ್ಲ, ನನಗೆ ಡ್ಯಾನ್ಸ್ ಮಾಡೋಕಂದ್ರೆ ತುಂಬಾ ಇಷ್ಟ. ಬಟ್ ಆದ್ರೆ ಅವರ ಹಾಡುಗಳನ್ನ ಕೇಳಿ ಕೇಳಿ ನನಗೂ ಹಾಡ್ಬೇಕಂತ ತುಂಬಾ ಆಸೆ ಆಗ್ತದೆ. ನಾನು ಯಾವತ್ತೂ ಹೊರಗಡೆ ಹಾಡ್ಲಿಲ್ಲ, ಮನೆಯಲ್ಲೇ ಆಡಿದ್ದು. ಮನೇಲಿ ಸುಮ್ಮನೆ ಅವ್ರ ಹಾಡು ಕೇಳ್ತಾ ಕೇಳ್ತಾನೆ ಆಡ್ತಾ ಇರ್ತೇನೆ.
ಈಗ ಹಾಡ್ಬೇಕು. ಡ್ಯಾನ್ಸು ಹಾಡೋ ಎರಡರಲ್ಲಿ ಒಂದು.
ಇವತ್ತು ಸಂಗೀತದ ಫಂಕ್ಷನ್ ಇದೆ ಅಂತ ತಾತಂಗೋಸ್ಕರ ಫಸ್ಟ್ ಟೈಮ್ ನಾನು ಹೊರಗಡೆ ಹಾಡು ಹಾಡ್ತೇನೆ. ನನಗೆ ತಾತದು ಇಷ್ಟವಾದ ಹಾಡು ಬಂದ್ಬಿಟ್ಟು ಬಾನಿಗೊಂದು ಇಲ್ಲೇ ಎಲ್ಲಿದೆ.
ಹೇ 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 ಹಾ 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 ಹ್ಮ್ ಹ್ಮ್ ಹ್ಮ್. ಬಾನಿಗೊಂದು ಇಲ್ಲೇ ಎಲ್ಲಿದೆ, ನಿನ್ನಾಸೆಗೆಲ್ಲಿ ಕೊನೆ ಇದೆ, ಏಕೆ ಕನಸು ಕಾಣುವೆ, ನಿಧಾನಿಸು ನಿಧಾನಿಸು. ಆಸೆ ಎಂಬ ಬಿಸಿಲು ಕುದುರೆ ಏಕೆ ಏರುವೆ, ಮರಳು ಗಾಡಿನಲ್ಲಿ ಸುಮ್ಮನೆ ಅಲೆಯುವೆ, ಅವನ ನಿಯಮ ಮೀರಿ ಇಲ್ಲಿ ಏನು ಸಾಗದು, ನಾವು ನೆನೆಸಿದಂತೆ ಬಾಳಲೇನು ನಡೆಯದು. ವಿಷಾದವಾಗಲಿ ವಿನೋದವಾಗಲಿ ಅದೇನೇ ಆಗಲಿ ಅವನೇ ಕಾರಣ. ಬಾನೆಗೊಂದು ಇಲ್ಲೇ ಎಲ್ಲಿದೆ, ನಿನ್ನಾಸೆಗೆಲ್ಲಿ ಕೊನೆ ಇದೆ, ಏಕೆ ಕನಸು ಕಾಣುವೆ, ನಿಧಾನಿಸು ನಿಧಾನಿಸು. Thank you.
ತಮ್ಮ ಅದ್ಭುತವಾದ ಕಂಠದಿಂದ ಹಾಡನ್ನು ಹೇಳಿದಂತ ವರದಾನ್ ಅವರಿಗೆ ಧನ್ಯವಾದಗಳು. ಇನ್ನು ಮುಂದೆ ನಮ್ಮ ಯುವ ಅತಿಥಿ ವರದಾನ್ ಅವರಿಗೆ ಸನ್ಮಾನ ನಡೆಸಿಕೊಡ್ಬೇಕೆಂದು ಶ್ರೀಮತಿ ಜಯಶೀಲಾ ಬ್ಯಾಕೋಡ್ ಅವ್ರನ್ನ ದಯವಿಟ್ಟು ವೇದಿಕೆ ಮೇಲೆ ಬರ್ಮಾಡ್ಕೊಳ್ತಾ ಇದ್ದೇನೆ. ಜಯಶೀಲಾ ಮೇಡಮ್.
ವೀರೇಶ್ ಅವರ ಅವರಿಗೆ ವರದಾನ ಕ್ಲಿಪ್ಪಿಂಗ್
ವರದಾನ್ ಸರ್ ಅವ್ರ ಕ್ಲಿಪ್ಪಿಂಗ್ ಹಾಕ್ಬೇಕು ವೀರೇಶ್. ವಾವ್, ಜೋರಾದ ಚಪ್ಪಾಳೆ ನಮ್ಮ ಪುನೀತ್ ಸರ್.
ಬಹಳ ಅದ್ಭುತವಾಗಿ ಡ್ಯಾನ್ಸ್ ಕೂಡ ಮಾಡ್ತಾರೆ ವರದಾನ್ ಅವರು. ಜೋರಾದ ಚಪ್ಪಾಳೆ ಬರಬೇಕು ವರದಾನ್ ಅವರಿಗಾಗಿ. ಬಹಳ ಅದ್ಭುತವಾದಂತಹ ನೃತ್ಯಪಟು. ಇನ್ನು ಮುಂದೆ ನಮ್ಮ ಯುವ ಅತಿಥಿ ವರದಾನ್ ಕೋಸ್ಗಿ ಅವರಿಗೆ ಸನ್ಮಾನ ನಡೆಸಿಕೊಡಬೇಕೆಂದು ಶ್ರೀಮತಿ ಡಾಕ್ಟರ್
ಅವಾಗ ಖರೆ ಖರೆ ಡ್ಯಾನ್ಸ್ ಮಾಡ್ತಾರೆ ಎಲ್ಲರೂ.
ಈಗ ವರದಾನ್ ಕೋಸ್ಗಿ ಅವರಿಗೆ ಡಾಕ್ಟರ್ ರಾಜೇಶ್ವರಿ ಹಿರೇಮಠ ಅವರಿಂದ ಸನ್ಮಾನ. ತಮ್ಮೆಲ್ಲರ ಒಂದು ಜೋರಾದ ಚಪ್ಪಾಳೆ ಬರಬೇಕು. ನಮ್ಮ ಮುಂದಿನ ಕಾರ್ಯಕ್ರಮದಲ್ಲಿ ವರದಾನ್ ಅವರ ಡ್ಯಾನ್ಸ್ ನಾವು ನೋಡುವಂತಾಗ್ಲಿ. ಇನ್ನು ಮುಂದೆ ನಮ್ಮ ಬೆಳ್ಳಿ ಚುಕ್ಕಿ ತಂಡದ.